ಈ ಕಡೆ ಪೇರು ಅದಾವ ಎರಡ್ನೂರ ಐವತ್ತು. ಈ ಸದ್ದ ಸೀಸನ್ ಇದು ನಡೆದು ಬಿಟ್ಟಿದೆ.
ಹ್ಮ್.
ಇದ್ರ ಜೊತೆಗೆ ಇದಾದ ಬಳಕೆ ಬಾರಿ ಹಣ್ಣು, ಬಾರಿ ಹಣ್ಣು ಅದು ಒಂದು ಸೀಸನ್.
ಬಾಳೆಹಣ್ಣು ಬರುತ್ತೆ.
ಅದಾದ ಬಳಕೆ ನೆಕ್ಸ್ಟ್ ಈಗ ವಸಂತ ಕಾಲದಲ್ಲಿ ಮಾವು,
ಹ್ಮ್. ಮಾವು ಬರುತ್ತೆ. ಈ ಮಾವು ಐತೆ.
ಹಾ ಮಾವು ಐತೆ, ಅದು ನೂರ ಹತ್ತಿದೆ.
ಹಾ. ಹ್ಮ್ ಹ್ಮ್ ಹ್ಮ್.
ನೂರ ಹತ್ತು ಮಾವು, ನೂರು ನೂರ ಹತ್ತು ಬಾರೆಹಣ್ಣು, ಎರಡ್ನೂರ ಐವತ್ತು ಪೇರಲ, ನೂರ ಐವತ್ತು ನಿಂಬೆ, ಒಂದ್ ನೂರ ಹತ್ತು ತೆಂಗು.
ಹಾ. ಹ್ಮ್. ಓ, ಈಗ ನಿಮ್ ನಾ ನಿಮ್ ಪ್ರಕಾರ ಬರೋದಾದ್ರೆ samagra krushi ಮಾಡೋದ್ರಿಂದ ಒಂದಲ್ಲ ಒಂದು ಸೀಸನ್ ವೈಸ್ ನಾವ್ ಏನಾದ್ರೂ ತಗಂತ.
ಸೀಸನ್ ವೈಸ್ ತಗೋತಾ ಇರ್ತೀವಿ.
ಹಾ ಹಾ ಹಾ.
ಇದರಿಂದ ಇನ್ನೊಂದೇನಪ್ಪ ಅಂದ್ರೆ ವರ್ಷ ಪೂರ್ತಿ ಆದಾಯ ಇರ್ತದೆ ನಮಗೆ. ಈಗ ನೋಡ್ರಿ, ಉದಾಹರಣೆಗೆ ನಾನು ಗೌರ್ಮೆಂಟ್ ಜಾಬ್ ಮಾಡಿದ್ರೆ ಏನಪ್ಪ ಅಂತ ತಿಂಗಳಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಕಳಿಸ್ತಿದ್ದೆ ನಾನು ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಬಟ್ ಇದು ಆದ್ರೆ ಏನಾಗುತ್ತೆ ಅಂದ್ರೆ ವರ್ಷ ಪೂರ್ತಿ ಆದಾಯ, ಒಳ್ಳೆಯ ಗುಣಮಟ್ಟದ ಆಹಾರ ಉಣ್ತೀವಿ ನಮ್ಮ ಮನೇಲಿ ನಾವೆಲ್ಲ ರೀ.
ಹ್ಮ್.
ವರ್ಷ ಪೂರ್ತಿ ಯಾವುದು ಯಾವ ಹಣ್ಣು ತರಂಗಿಲ್ಲ, ಯಾವುದು ಹೊರಗಡೆ ಇದನ್ನು ಬಳಸಂಗಿಲ್ಲ.
ಹ್ಮ್.
ಮತ್ತು ಪ್ಯೂರ್ ಆಗಿ ಏನಪ್ಪ ಅಂದ್ರೆ ನಾವು ನಮ್ಮಲ್ಲೇ ಕುರಿಗಳು, ಆಕಳು, ಎತ್ತುಗಳು ಇರೋದ್ರಿಂದ ಅದ್ರದ್ದೆಲ್ಲ ಗೊಬ್ಬರವನ್ನು ಏನದ ಇದಕ್ಕೆಲ್ಲ ಹಾಕೋತೀವಿ.
ಹ್ಮ್.
ಇದರಿಂದ ಮಣ್ಣಿನ ಗುಣಮಟ್ಟ ಎಲ್ಲ ಹೆಚ್ಚಾಗಿ ಏನಂದ್ರೆ ಸಾವಯವವಾಗಿ ನಾವು ರೀತಿಯಲ್ಲಿ ಬೆಳಿತೀವಿ. ಯಾಕೆ.